Cooking with Kaveri ವ್ಲಾಗ್ಸ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತೇನು ಮಾಡೋಣ ಅಂದ್ರೆ ಸಬ್ಬಸಿಗೆಯಿಂದ ತಾಲಿಪಟ್ಟಿ ಮಾಡೋಣ. ಅದಕ್ಕೆ ಏನೇನು ಬೇಕಪ್ಪ ಅಂದ್ರೆ ಮೇನ್ ತಲೆ ಸಬ್ಬಸಿಗೆ ಬೇಕು. ಅದನ್ನು ತೊಳೆದಿಟ್ಕೊಂಡು ಕೊತ್ತಂಬರಿ, ಕರಿಬೇವು ತೊಗೋಬೇಕು. ಇಲ್ಲಿ ತುರಿದ ಗಜ್ಜರಿ, ಹೆಚ್ಚಿದ ಈರುಳ್ಳಿ, ಬೆಳ್ಳುಳ್ಳಿ, ಎರಡು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಕೊತ್ತಂಬರಿ ಎಷ್ಟು ತೊಗೊಂಡೀವಿ ನೋಡಿರಿ. ಹ್ಞೂ ಸಬ್ಬಸಿಗೆ, ಕರಿಬೇವು, ಕೊತ್ತಂಬರಿ, ಇದು ಪಾಲಕ್ ತೊಗೊಂಡೀನಿ ಸ್ವಲ್ಪ. ಎರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಇಟ್ಟು ಉಪ್ಪು, ಕರಿಬೇವು ಇವನ್ನೆಲ್ಲನೂ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡು ಇಲ್ಲಿ ಏನು ಮಾಡೋಣ, ಹಿಟ್ಟು ಒಂದು ಕಪ್ನ ಜಾಸ್ತಿ ದೊಡ್ಡ ಕಪ್ನಿಂದ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಹಸಿಬೇಳೆ ತೊಗೊಂಡು ನೋಡಿರಿ. ಹ್ಞೂ ಅವನಷ್ಟು ಮಿಕ್ಸ್ ಮಾಡೋಣ. ಅಕ್ಕಿ ಹಿಟ್ಟು, ಜೋ ಗೋಧಿ ಹಿಟ್ಟು, ಜೋಳದ ಹಿಟ್ಟು ನೋಡಿರಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಕಮ್ಮಿ ತೊಗೋಬೇಕು. ಕಡಲೆಬೇಳೆ ಹಿಟ್ಟು ಇಷ್ಟು ಮೂರು ಮಿಕ್ಸ್ ಮಾಡೋಣ. ಅದಕ್ಕೆ ಏನಾಗತ್ತಲ್ಲ, ಸಬ್ಬಸಿಗೆ ಹೆಚ್ಚಿಟ್ಕೊಂಡಿರ್ತೀವಲ್ಲ, ನಾ ಸ್ವಲ್ಪ ಪ್ರಮಾಣ ತೋರ್ಸಾಕತ್ತೀನಿ ಅಂತ ಸ್ವಲ್ಪ ಸ್ವಲ್ಪ ಹಾಕಾಕತ್ತೀನಿ ನೋಡಿರಿ. ಮತ್ತು ಗಜ್ಜರಿ ತುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ರಿ. ಒಂದು ಈಟ ಪಾಲಕ್ ತೊಗೊಂಡಿದ್ದೆ ನಾನು, ಪಾಲಕ್ ಹಾಕಿ ನೋಡಿರಿ. ಸಾ ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ಮತ್ತು ಹೆಚ್ಚಿದ ಈರುಳ್ಳಿ ಇವನ್ನೆಲ್ಲ ಏನೈತಿ ಮಿಕ್ಸ್ ಮಾಡಬೇಕು. ಮತ್ತು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಖಾರ ಮೆಣಸಿನ್ಕಾಯಿ ಅದನ್ನೆಲ್ಲ ಅದನ್ನು ಹಾಕಬೇಕು. ಒಂದು ಸ್ಪೂನ್ ಆಗಷ್ಟು ಅರ್ಶಿಣ ಪುಡಿ, ಒಂದು ಸ್ಪೂನ್ ಮಸಾಲೆ ಪುಡಿ ಹಾಕಬೇಕು ನೋಡಿರಿ. ಇಲ್ಲಿ ಒಂದೀಟ ನೀರು ಹಾಕಬೇಕು, ಅಂದ್ರೆ ಜಿಗಟು ಬರ್ತೈತಿ. ಉಪ್ಪು ಹಾಕ್ಬೇಕು. ಎಲ್ಲವನ್ನು ಮಿಕ್ಸ್ ಮಾಡ್ಬೇಕು ನೋಡಿರಿ. ಚೆಂದಾಗಿ ನಾದಬೇಕು, ಸ್ವಲ್ಪ ಮೆತ್ತಗಿರ್ಬೇಕು ಇದು, ಆದಷ್ಟು ಟೇಸ್ಟ್ ಬರ್ತದೆ. ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ರಿ ನೋಡಿರಿ. ಹಾಕಿ ಚರ್ಚರ ನಾದ್ಕೊಂಡು ನೋಡಿರಿ, ಹದ ಇರಬೇಕು ತಾಲಿಪಟ್ಟಿ ಮಾಡೋಕೆ. ಮಾಡಿ ಇಲ್ಲಿ ಹಂಚು ಕಾಯಕ್ಕಿಟ್ಟೀನಿ ನೋಡಿರಿ. ತಾಲಿಪಟ್ಟಿ ತಟ್ಟನ ಒಂದು ಬಟ್ಟೆ ತೊಗೊಂಡು ಅದಕ್ಕೂ ಸ್ವಲ್ಪ ತ್ಯಾವ ಮಾಡಿ ನೀರಾಗ ಸೋಸಿ ಮೇಲೆ ಒಂದು ಉಳ್ಳಿ ತೊಗೊಂಡು ತಾಲಿಪಟ್ಟಿನ ಹಿಟ್ಟು ತೊಗೊಂಡು ತಟ್ಟಿದ್ರೆ ತಾಲಿಪಟ್ಟಿ ರೆಡಿ ಆಕತ್ತೆ ನೋಡಿರಿ. ಇಲ್ಲಿ ಹಂಚಿಗೆ ಎಣ್ಣೆ ಸವರಿ ಈ ತಾಲಿಪಟ್ಟಿ ಏನು ಸವರಿರ್ತೀವಲ್ಲ ಅದನ್ನು ಹಾಕ್ಬೇಕು ನೋಡಿರಿ. ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಸವರಿದ್ರೆ ರುಚಿ ರುಚಿಯಾದ ಸಬ್ಬಸಿಗೆ ಸೊಪ್ಪಿನ ತಾಲಿಪಟ್ಟಿ ರೆಡಿ.
ನೋಡಿರಿ, ನೋಡಿರಿ, ತಿಂದು ಹೇಳ್ರಿ. ಮಾಡಿ ಒಂದ್ಸರಿ ನೀವು ನೋಡಿರಿ. ನೋಡಿರಿ, ನಾವು ಮಾಡಿ ತೋರ್ಸಾಕ್ತೀನಿ. ಇದಕ್ಕೆ ಮೊಸರು ಸ್ವಲ್ಪ ಚಟ್ನಿ ಹಾಕೊಂಡು ತಿನ್ಬೋದು, ಕೊಬ್ಬರಿ ಚಟ್ನಿನೂ ಹಾಕೊಂಡು ತಿನ್ಬೋದು. ಬರೀ ಮೊಸರಾದರೂ ಮೊಸರು ಚಟ್ನಿ ಆದರೂ ನಡೀತೈತೆ. ರುಚಿ ರುಚಿಯಾದ ಸಬ್ಬಸ್ಸಿಗೆ ಸೊಪ್ಪಿನ ತಾಲಿಪಟ್ಟಿ ತಿನ್ನಲು ರೆಡಿ. ನೀವು ಮಾಡಿ ಹೇಳಿ, ಕಮೆಂಟ್ ಮಾಡಿ.